ನಮಸ್ಕಾರ, ಎಲ್ಲಿಂದ ಬರ್ತಾ ಇದ್ದೀರಾ?
ನಮಸ್ಕಾರ. ನಾವು ಬನಶಂಕರಿಯಿಂದ.
ಹಾ,
ನಾವು ಡ್ರೋನ್ ಪ್ರತಾಪ್ ಅವ್ರ ದೊಡ್ಡ ಅಭಿಮಾನಿ. ನಾವು ಅವ್ರು ಗೆಲ್ಲಬೇಕು, ಅವ್ರು ನಮ್ಗೆ ಚೆನ್ನಾಗಿರ್ಬೇಕು. ಅವ್ರು ಏನೇ ತಪ್ಪು ಮಾಡಿದ್ರು ಅದು ಬಿಗ್ ಬಾಸ್ ಮನೇಲಿ ಆಲ್ರೆಡಿ ಎಲ್ಲ ಒಪ್ಕೊಂಡಿದ್ದಾರೆ. ಇವಾಗ ನಮ್ಮ ಪ್ರತಾಪ್ ಅವ್ರು ಗೆಲ್ಲಬೇಕು ಅಂತ ಈ ಆಶ್ರಮಕ್ಕೆ ಬಂದಿದ್ದೀನಿ, ಹಾಲು ಕೊಡ್ತಾ ಇದ್ದೀನಿ.
Thank you sir, ಒಳ್ಳೇದಾಗ್ಲಿ. ಆ ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಮನುಷ್ಯನ ಮನುಷ್ಯ ಆದವನು ತಪ್ಪು ಮಾಡೋದು ಸಹಜ. ಆ ತಪ್ಪು ಒಬ್ಬ ಮಾಡಿದಾನೆ ಅನ್ಬಿಟ್ಟು ಆತನನ್ನ ತುಳಿಯುವಂತ ಕೆಲಸ ನಾವು ಮಾಡಬಾರ್ದು. ಅವ್ರಿಗೆ ಒಂದು ಒಳ್ಳೆ ಭವಿಷ್ಯ ರೂಪಿಸ್ಕೊಳ್ಳೋಕೆ ನಾವು ದಾರಿ ಮಾಡ್ಕೊಡ್ಬೇಕು. ಸೊ ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆ ಸಾಕಷ್ಟು ಜನ ಒಳ್ಳೇದು ಮಾತಾಡ್ತಾರೆ, ಕೆಟ್ಟದನ್ನು ಮಾತಾಡ್ತಾರೆ. ನಾನು ಒಳ್ಳೇದ್ರ ಬಗ್ಗೆನೂ ಹೇಳಕ್ ಹೋಗಲ್ಲ, ಕೆಟ್ಟದ್ರ ಬಗ್ಗೆನೂ ಹೇಳಕ್ ಹೋಗಲ್ಲ. ಆದ್ರೆ ಮುಂದಿನ ಬರುವಂತ ಅವರ ಭವಿಷ್ಯ ಚೆನ್ನಾಗಿರ್ಲಿ, ಅವ್ರು ಒಳ್ಳೆಯ ವ್ಯಕ್ತಿಯಾಗಿ ಸಮಾಜಕ್ಕೆ ಮಾದರಿಯಾಗಿ ಬದುಕಲಿ. ಇವತ್ತು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗಾಗಿ ನೋಡಿ ಅವರ ಪುಟ್ಟ ಅಭಿಮಾನಿ. ಸೊ ಅವರ ಒಂದ್ ಕೆಲಸವನ್ನ, ಅಂದ್ರೆ ಅವ್ರು ಮಾಡಿರುವಂತ ಕೆಲಸವನ್ನ ಇಷ್ಟಪಟ್ಟು ಇಲ್ಲಿಗೆ ಹಾಲನ್ನ ತಂದ್ಕೊಟ್ಟಿದ್ದಾರೆ. ಆ ಡ್ರೋನ್ ಪ್ರತಾಪ್ ಅವರು ಆ ಜಯಶೀಲರಾಗಿ ಬರ್ಲಿ. ಬಿಗ್ ಬಾಸ್ ಅನ್ನೋ ಒಂದು ಅದ್ಭುತ ವೇದಿಕೆ ಮುಖಾಂತರ ಇವತ್ತು ಖುಷಿ ಪಡೋ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಇಡೀ ಕರ್ನಾಟಕ ಅವ್ರನ್ನ ತೂ ಚೀ ಅಂತ ಉಗಿದ್ರು ಕೂಡ ಬಿಗ್ ಬಾಸ್ ಅನ್ನೋ ವೇದಿಕೆ ಮುಖಾಂತರ ರಾಜ ಅನ್ನೋ ಪಟ್ಟ ಸಿಕ್ಕಿದೆ. ಆ ಪಟ್ಟವನ್ನ ಅರ್ಥಪೂರ್ಣವಾಗಿ ಉಳಿಸ್ಕೊಂಡು ಕನ್ನಡಿಗರ ಮನಸ್ಸಲ್ಲಿ ಶಾಶ್ವತವಾಗಿರುವಂತ ಕೆಲಸಗಳನ್ನ ಮಾಡ್ತಾ ಹೋದ್ರೆ ಅವರ ಭವಿಷ್ಯ ತುಂಬಾ ಚೆನ್ನಾಗಿರುತ್ತೆ. ಡ್ರೋನ್ ಪ್ರತಾಪ್ ಅವ್ರನ್ನ ಯಾರು ದ್ವೇಷಿಸುವಂತವ್ರು ಕಮ್ಮಿ ಆಗ್ಲಿ, ಪ್ರೀತಿಸುವಂತ ವ್ಯಕ್ತಿಗಳು ಜಾಸ್ತಿ ಆಗ್ಲಿ, ಅವ್ರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ. ನೀವು ಜಯಶೀಲರಾಗಿ ಬರ್ಬೇಕಂತ ನಾವು ಖಂಡಿತವಾಗ್ಲೂ ಬೇಡ್ಕೊಳ್ತೀವಿ. ಒಳ್ಳೇದಾಗ್ಲಿ. ಹಾಗೆ ಕರ್ನಾಟಕದ ಎಲ್ಲಾ ಜನತೆ ಪರವಾಗಿ ಕೂಡ ನೀವು ಗೆದ್ದು ಬರ್ಲಿ ಅಂತ ಬೇಡ್ಕೊತೀವಿ. ಯಾಕಂದ್ರೆ ಇಲ್ಲಿ ಬರುವಂತ ಎಲ್ಲಾ ಬಿಗ್ ಬಾಸ್ ವೇದಿಕೆಯಲ್ಲಿ ಇರ್ತಕ್ಕಂತ ಯಾರೇ ಬಂದ್ರು ಕೂಡ ಅವ್ರು ಗೆಲ್ಲಿ ಅಂತ ಹೇಳ್ಬೇಕೇ ಹೊರತು ಅವ್ರು ಸೋಲ್ಲಿ ಅಂತ ನಾವ್ ಹೇಳಕ್ ಇಷ್ಟಪಡಲ್ಲ. ಈಗ ವಿನಯ್ ಗೌಡ ಅವ್ರ ಕಡೆಯವರು ಬಂದಿದ್ರು, ವರ್ತೂರ್ ಸಂತೋಷ್ ಅವ್ರ ಕೂಡ ನನ್ನ ಸ್ನೇಹಿತರು, ಹಾಗೆ ಇನ್ನೂ ಸಾಕಷ್ಟು ಜನ ನಮೃತ ಅವ್ರ ಕಡೆಯವರು ನನಗೆ ಗೊತ್ತಿರೋರೇನೆ. ಸೊ ಯಾರು ಕೂಡ ಸೋಲ್ಲಿ ಅಂತ ನಾನು ಹೇಳಕ್ ಇಷ್ಟಪಡಲ್ಲ. ಯಾರೇ ಗೆದ್ರು ನಾವು ಖುಷಿ ಪಡ್ತೀವಿ. ಒಂದು ವೇದಿಕೆಯಲ್ಲಿ ಅವ್ರ ಗೆಲುವು ಸೋಲು ಅನ್ನೋದಕ್ಕಿಂತ ಒಂದು ಅದ್ಭುತವಾದಂತ ವೇದಿಕೆನ ಒಂದು ಒಳ್ಳೆ ಕೆಲ್ಸಕ್ಕೆ ಯೂಸ್ ಮಾಡ್ಕೊಳ್ಳಿ. ಯಾರ್ ಗೆದ್ರು ಕೂಡ ನಾವು ಖುಷಿ ಪಡ್ತೀವಿ, ಸಂಭ್ರಮಿಸ್ತೀವಿ. ಒಳ್ಳೇದಾಗ್ಲಿ. ಡ್ರೋನ್ ಪ್ರತಾಪ್ ಅವ್ರಿಗೂ ಕೂಡ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ.
ಜೈ ಡ್ರೋನ್ ಪ್ರತಾಪ್.
<laughs> ಒಳ್ಳೇದಾಗ್ಲಿ. Thank you.
ಎಲ್ರಿಗೂ ನಮಸ್ಕಾರ. ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಭಗವಂತ ಒಳ್ಳೇದ್ ಮಾಡ್ಲಿ. ಇವತ್ತು ವಿಶೇಷವಾಗಿ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಜೊತೆನೆ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿ ಇಲ್ಲಿ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡ್ಬೇಕು ಅಂತ ಹೇಳಿ ಮನೆಯಿಂದ ಇಲ್ಲಿಗೆ ಬಂದು ನಿಮ್ ಜೊತೆ ದೇವ್ರ ಮಕ್ಕಳ ಜೊತೆ ಹುಟ್ಟುಹಬ್ಬನ ಜೊತೆಗೆ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಲಾಸ್ಯ ಅವ್ರದ್ದು ಇವತ್ತು ಜನ್ಮದಿನ. ನೋಡಿ ಎಷ್ಟು ಖುಷಿ ಆಗತ್ತೆ. ನಮ್ ಸ್ವಂತದವರು ಕೂಡ ಒಂದ್ ಜೊತೆ ಬಟ್ಟೆ ತಂದು ಕೊಡಕ್ ಹಿಂದೆ ಮುಂದೆ ನೋಡೋ ಕಾಲ ಇವತ್ತು. ಸೊ ಅಂತದ್ರಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ಆ ಸ್ನೇಹ ಜೀವಿ ಚಾಲಕರ ಟ್ರೆಂಡ್ ಇಂದ, ಅಂದ್ರೆ ಅಲ್ಲಿಂದ ಬಂದು ಇಷ್ಟು ಜನರಿಗೆ ಬೇಕಾಗುವಂತ ಸಾಮಗ್ರಿಗಳನ್ನ ತಂದ್ಕೊಟ್ಟು, ಜೊತೆಗೆ ಇಲ್ಲಿರ್ತಕ್ಕಂಥವ್ರಿಗೆ ಬಟ್ಟೆ ತಂದ್ಕೊಟ್ಟು ಒಂದು ಅರ್ಥಪೂರ್ಣವಾಗಿ ಹುಟ್ಟುಹಬ್ಬ ಜೊತೆಗೆ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ. ಅದಷ್ಟೇ ಅಲ್ಲ, ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳಿಗೂ ಇವತ್ತು ಬೆಳಿಗ್ಗೆಯ ಪ್ರಸಾದ ಕೂಡ ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ. ನಿಮ್ಗೆ ಭಗವಂತ ಒಳ್ಳೇದ್ ಮಾಡ್ಲಿ, ಮಗುಗೆ ಆಯುಷು, ಆರೋಗ್ಯ, ಸುಖ, ಶಾಂತಿ ಕೊಡ್ಲಿ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಭಗವಂತ ಒಳ್ಳೇದ್ ಮಾಡ್ಲಿ. ಹಾಗೆ ನಮ್ಮ ಒಂದು ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಮೊದಲನೇದಾಗಿ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದು ವರ್ಷದ ಮೊದಲನೇ ಹಬ್ಬ. ಈ ಹಬ್ಬ ಬರೀ ಒಂದು ದಿನಕ್ಕೆ ಸೀಮಿತವಾಗಿರ್ಬೋದು, ನಿಮ್ಮೆಲ್ಲರಿಗೂ ಕೂಡ ಪ್ರತಿನಿತ್ಯ ಹಬ್ಬವಾಗಿರ್ಲಿ ಅಂತ ಹೇಳಿ ನಾನು ಆಶಿಸ್ತೀನಿ. ಇಲ್ಲಿ ಬರೋಕ್ಕಿಂತ ಮುಂಚೆ ಸುಮಾರು ಆಶ್ರಮಗಳನ್ನ ನೋಡಿದೀವಿ. ಬಟ್ ಆದ್ರೆ ಇಲ್ಲಿ ಬಂದಾಗ ಎಲ್ಲೋ ಒಂದ್ ಕಡೆ ಒಳಗಡೆ ಬರ್ಬೇಕಾದ್ರೆ ಆ ವೈಬ್ರೇಷನ್ ಇದೆಯಲ್ಲ, ಆ ಸ್ವಾಮಿ ನೋಡ್ತಿದ್ದಾಗೆ ವೈಬ್ರೇಷನ್ ಸ್ಟಾರ್ಟ್ ಆಯ್ತು. ನನ್ಗೆ ಇವಾಗ ನೆನ್ಸ್ಕೊಂಡ್ರೆ ಬಾಡಿ ನೋಡಿ. ಯಾಕೆಂತಂದ್ರೆ ಶನಿಮಹಾತ್ಮನ್ನ ನೋಡ್ಬೇಕು ಅನ್ನೋದೇ ಒಂದು ಭಾಗ್ಯ. ಅದರಲ್ಲೂ ಕೂಡ ನೀವು ಅವ್ರು ಇರುವಂತ ಜಾಗದಲ್ಲಿ ನೀವೆಲ್ಲ ಇದ್ದೀರಲ್ಲ, ನೀವೇ ದೇವರು ಹೇಳ್ಬೇಕು ಅಂತಂದ್ರೆ. ಹುಟ್ಟಿಸ್ತು ತಂದೆ ತಾಯಿಗಳನ್ನೇ ನೋಡ್ಕೊಳ್ಳುವಂತ ಕಷ್ಟ ಕಾಲದಲ್ಲಿ ನಿಜವಾಗ್ಲೂ ಯೋಗೇಶ್ ಅವ್ರಿಗೆ ನಾನು ಹ್ಯಾಟ್ಸ್ ಆಫ್ ಹೇಳ್ತೀನಿ. ಎಲ್ಲ ಸ್ವಾರ್ಥ ತುಂಬಿರುವಂತ ಪ್ರಪಂಚ ಇದು. ಅಣ್ಣನ ಅಣ್ಣ ತಮ್ಮಂದ್ರು ಆಸ್ತಿ ಅಂತಸ್ಕೋಸ್ಕರ ಹೊಡೆದಾಡ್ತಾರೆ, ತಂದೆ ತಾಯಿಗಳು ಅವ್ರದೇ ಆದಂತ ಸ್ವಾರ್ಥ ಜೀವನಗಳನ್ನ ಮಾಡ್ತಾರೆ. ಆದ್ರೆ ಯಾವುದೇ ಒಂದು ಅಪೇಕ್ಷೆ ಇಲ್ದಲೆ, ಯಾವುದೇ ರೀತಿಯಾದಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ದೇನೆ ಇಷ್ಟೆಲ್ಲ ಸೇವೆ ಮಾಡ್ತಾ ಇದಾರಲ್ಲ, ಈಶ್ವರ್ಗೆ ಎಷ್ಟೇ ಆದ್ರೂ ಕಡಿಮೆನೆ ನಮ್ಮ ಕಡೆಯಿಂದ. ದೇವರು ನಮ್ಮ ಆಯಸ್ಸು ಕೂಡ ಇವ್ರಿಗೆ ಕೊಡ್ಲಿ. ಯಾಕೆಂತಂದ್ರೆ ಇನ್ನು ಇವರ ಆಯಸ್ಸು ಹೆಚ್ಚಿದೆ ಇದ್ದಂತ ಈ ತರ ಸಾವಿರಾರು ಜನಕ್ಕೆ ಆಶ್ರಯ ಆಗ್ತಾರೆ. ದೇವರು ಒಳ್ಳೇದ್ ಮಾಡ್ಲಿ ಯೋಗೇಶ್ ಅವರೇ, ನಿಮ್ಗೆ ಮತ್ತೆ ನಿಮ್ಮ ಕುಟುಂಬಕ್ಕೆ ದೇವರು ಸಕಲವಾಗಿ ಎಲ್ಲವನ್ನೂ ಕೊಟ್ಟು ಕಾಪಾಡ್ಲಿ. ಮತ್ತೊಮ್ಮೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬನ ಶುಭಾಶಯ ಕೋರ್ತಾ, ನಮ್ಮ ಮಗು ನೋಡಿ, ವರ್ಷದ ಮೊದಲನೇ ಹಬ್ಬದ ದಿನನೇ ಹುಟ್ಟಿರುವಂತ ಮಗು, ಆ ಮಗುವು ಕೂಡ ಅಷ್ಟೇನೆ ಆರೋಗ್ಯ, ಆಯಸ್ಸು ಎಲ್ಲವನ್ನೂ ಕೂಡ ಕರುಣಿಸಿ ಅತಿ ಹೆಚ್ಚಾಗಿ ವಿದ್ಯೆ ಕರುಣಿಸ್ಲಿ. ಎಲ್ಲರಿಗೂ ಒಳ್ಳೇದಾಗ್ಲಿ, ಶುಭಾಶಯಗಳು ಎಲ್ಲರಿಗೂ.
Thank you. ಪುಟ ಒಳ್ಳೇದಾಗ್ಲಿ, ಭಗವಂತ ಆಯುಷ್ ಆರೋಗ್ಯ ಕೊಡ್ಲಿ. ಮುಂದೊಂದಿನ ಒಳ್ಳೆ ಭವಿಷ್ಯ ಚೆನ್ನಾಗಿರ್ಲಿ, ನಿಮ್ಗೆ ಚೆನ್ನಾಗಿ ಓದಿ. ಜೊತೆಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಭಗವಂತ ಒಳ್ಳೇದ್ ಮಾಡ್ಲಿ ನಿಮ್ಗೆ. Happy birthday to you, happy birthday to you, happy birthday to you Lasya, happy birthday to you. ಇಟ್ಕೊಮ್ಮ.
ಆ ಲಾಸ್ಯ, ಎಷ್ಟನೇ ವರ್ಷದ ಬರ್ಡೇ ನಿಂದು? ಆ? ಐದನೇ ವರ್ಷನಾ? ಸೂಪರ್. ಕೇಕ್ ಎಲ್ಲ ನನ್ಗ ಇದು? ಆ? ನನ್ಗೆನಾ?
ಇನ್ನೊಂಚೂರು ತಿನ್ಸಿ.